ಮೂಜಿ ತಿಂಗಳು ಸರಿ ನೀರಿಜ್ಜಿ. ಎಂಕ್ಲೆ ಒಂದು ಪರ್ಪುನ ನೀರಿಗೆ ಭಾರಿ ಬಂಗ ಆತುಂಡು. ಅಂಚ ಪಂಚಾಯತ್ ಅಕ್ಲೆ ಎಂಕ್ಲೆಗ್ ಒಂಜಿ ಮನವಿ ಕೊರ್ನೆಗ್ ಸ್ಪಂದನೆ ಕೊರೊಡುಂದು ಮಾತೆರ್ನ ಪರವಾದ್ಲ ಕೇನೊಂದು.
ನಾವು ಮುಂಡೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ವೆ ಗ್ರಾಮದ ನೇರೋಳ್ತಡ್ಕ ಪರಿಸರದಲ್ಲಿದ್ದೇವೆ. ಇಲ್ಲಿ ಕಳೆದ 3 ತಿಂಗಳಿಂದ ಸರಿಯಾಗಿ ನಮ್ಮ ಸುಮಾರು 40 ಫಲಾನುಭವಿಗಳಿಗೆ ಯಾವುದೇ ರೀತಿಯ ಕುಡಿಯುವ ನೀರಿನ ಸಮರ್ಪಕವಾದಂಥ ಸರಬರಾಜು ಆಗ್ತಾ ಇಲ್ಲ ಅನ್ನುವಂಥ ದೂರುಗಳು ನಿರಂತರ ಬರ್ತಾ ಇತ್ತು. ಇಲ್ಲಿಂದ ಕೂಡ ನಮ್ಮ ನೀರು ಸರಬರಾಜು ವಾಟರ್ ಮ್ಯಾನ್ನ ಮುಖಾಂತರ ಕೂಡ ಅನೇಕ ಬಾರಿ ಪಂಚಾಯತಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಆಗಿದೆ. ಮತ್ತು ನಮ್ಮ ಸದಸ್ಯರು ಕೂಡ ಇಲ್ಲಿ ಮೊಹಮ್ಮದ್ ಅಲಿ ಅವರಾಗಿರ್ಬೋದು, ಕಮಲಕ್ಕ ಆಗಿರ್ಬೋದು, ನಿರಂತರವಾಗಿ ಪಂಚಾಯತಿಗೆ ಹೇಳ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಆದರೂ ಕೂಡ ಇಲ್ಲಿ ಸರಬರಾಜಿನ ವ್ಯವಸ್ಥೆ ಸರಿಯಾಗಲಿಲ್ಲ. ನಂತರ ಏನಾಗಿದೆ ಅಂತ ಹೇಳಿದರೆ, ಯಾವ ಬೋರ್ವೆಲ್ನಿಂದ ಕುಡಿಯೋ ನೀರು ಸಪ್ಲೈ ಆಗ್ತಾ ಇತ್ತು, ಆ ಕುಡಿಯೋ ನೀರಿನ ಗುಣಮಟ್ಟ ಸರಿ ಇಲ್ಲ ಅನ್ನುವಂಥದ್ದು ನಮ್ಮ ಗ್ರಾಮೀಣ ಕುಡಿಯೋ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರು ರಿಪೋರ್ಟ್ ಮಾಡಿದ್ದಾರೆ. ವರ್ಷ ಪ್ರತಿ ಪ್ರತಿ ಬೋರ್ವೆಲ್ನ ನೀರು ಕೂಡ ಟೆಸ್ಟಿಂಗಿಗೆ ಹೋಗ್ತದೆ ಇಲಾಖೆಗೆ. ಯಾವತ್ತೂ ಕೂಡ ಗ್ರಾಮ ಪಂಚಾಯತ್ನ ಒಂದು ಕುಡಿಯೋ ನೀರಿನ ವ್ಯವಸ್ಥೆ, ಬೋರ್ವೆಲ್ನ ನೀರು ಕುಡಿಲಿಕ್ಕೆ ಯೋಗ್ಯ ಅಲ್ಲ, ಕುಡಿದ್ರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾವು ಜವಾಬ್ದಾರಿ ಅಲ್ಲ ಅನ್ನುವಂಥ ಒಂದು ರಿಸಲ್ಟ್ ಇಲ್ಲಿ ತನಕ ಬಂದದ್ದು ಗ್ರಾಮ ಪಂಚಾಯತ್ನ ಇತಿಹಾಸದಲ್ಲಿ ಇಲ್ಲ, ನನಗೆ ಗೊತ್ತಿದ್ದ ಮಟ್ಟಿಗೆ. ಆದರೆ ಈ ಸಂದರ್ಭದಲ್ಲಿ ಬಂದಿದೆ. ಆದರೆ ಅಂಥ ಒಂದು ರಿಪೋರ್ಟನ್ನು ಕೂಡ ಗಣನೆಗೆ ಪಂಚಾಯತ್ನ ಆಡಳಿತ ಸಮರ್ಪಕವಾಗಿ ತಗೊಳ್ಳದೆ ಇವತ್ತು ಇಲ್ಲಿ ಭೇಟಿ ಕೂಡ ಅಧ್ಯಕ್ಷರು ಅಥವಾ ಉಪಾಧ್ಯಕ್ಷರು ಭೇಟಿ ಕೂಡ ಕೊಡಲಿಲ್ಲ ಅನ್ನುವಂಥದ್ದು ಇಲ್ಲಿನ ಪರಿಸರದವರು ಹೇಳ್ತಕ್ಕಂಥದ್ದು. PDO ಅವರು ಬಂದಿದ್ದಾರೆ, ಆದರೆ ಬಂದು ಏನು ವ್ಯವಸ್ಥೆ ಮಾಡಬೇಕು ಅದನ್ನು ಮಾಡಲಿಲ್ಲ. ಇವತ್ತು ಕುಡಿಯೋ ನೀರಿನ ಮೂಲ ಅವರಿಗೆ ಬೇರೆ ಯಾವುದೇ ಮೂಲ ಇಲ್ಲ ಅಂತಾದರೆ ಅವ್ರು ಕುಡಿಲಿಕ್ಕೆ ಏನು ಮಾಡಬೇಕು ಅನ್ನುವಂಥದ್ದು ಇಲ್ಲಿನ ಎಲ್ಲರ ಪ್ರಶ್ನೆ, ನಮ್ಮ ಪ್ರಶ್ನೆ ಕೂಡ. ಈಗ ನಾವು ಇಲ್ಲಿನ ನಮ್ಮ ನಮ್ಮ ಪಂಚಾಯತ್ ಸದಸ್ಯರಿದ್ದಾರೆ, ಆದರೆ ಎಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ನಾವು ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಹೇಳುವಂಥ ಕೆಲವು ವಿಚಾರಗಳನ್ನು ಗಣನೆಗೆ ತಗೊಳ್ಳದೇ ಇರುವಂಥ ಪರಿಸ್ಥಿತಿ ಮುಂಡೂರು ಗ್ರಾಮ ಪಂಚಾಯತ್ನ ಆಡಳಿತದ ವ್ಯವಸ್ಥೆಯಲ್ಲಿ ಇದೆ ಅನ್ನುವಂಥದ್ದನ್ನು ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮತ್ತೊಂದು ಏನು ಅಂತ ಹೇಳಿದರೆ, ನಮ್ಮ ಕ್ರಿಯಾಯೋಜನೆ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲೇ ಕ್ರಿಯಾಯೋಜನೆ ಆಗಬೇಕಿತ್ತು ಮುಂಡೂರು ಗ್ರಾಮ ಪಂಚಾಯತ್ದು. ಎಲ್ಲ ಪಂಚಾಯತ್ಗಳ ಕ್ರಿಯಾಯೋಜನೆ ಆಗಿದೆ, ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಇವತ್ತು ಇಂಥ ಸಮಸ್ಯೆಗಳು ಇದ್ದರೂ ಕೂಡ ನಾವು ಕ್ರಿಯಾಯೋಜನೆ ಇಲ್ಲಿ ತನಕ ಫೆಬ್ರವರಿ 17 ಇವತ್ತು, ಆದರೂ ಕೂಡ ಮಾರ್ಚ್ ಬರ್ತಾ ಇದೆ. ಇವತ್ತು 15 ಫೈನಾನ್ಸ್ ಕಮಿಷನ್ದು ಕ್ರಿಯಾಯೋಜನೆ ಮುಂಡೂರು ಗ್ರಾಮ ಪಂಚಾಯತ್. ಇವತ್ತು ಈ ಥರದ ಸಮಸ್ಯೆಗಳು ಬಂದಾಗ ನಾವು ಆ್ಯಕ್ಷನ್ ಪ್ಲ್ಯಾನ್ನಲ್ಲಿ ದೂರದೃಷ್ಟಿತ್ವ ಯೋಜನೆ ಎಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಅದನ್ನೆಲ್ಲ ನಾವು ಗಣನೆಗೆ ತಗೊಂಡು, ಯಾರ್ಯಾರು ಗ್ರಾಮ ಸಭೆಯಲ್ಲಿ ಅರ್ಜಿ ಕೊಡ್ತಾರೆ ಅದನ್ನೆಲ್ಲ ಗಣನೆಗೆ ತಗೊಂಡು ಇವತ್ತು ನಾವೊಂದು 15 ಫೈನಾನ್ಸ್ ಕಮಿಷನ್ದು ಅನುದಾನದಲ್ಲಿ ನಾವು ಆ್ಯಕ್ಷನ್ ಪ್ಲ್ಯಾನ್ ಸರಿಯಾಗಿ ಮಾಡ್ತಾ ಹೋಗಿದ್ದಿದ್ರೆ ಇಂಥ ಸಮಸ್ಯೆಗಳು ಬರ್ತಾ ಇರಲಿಲ್ಲ. ನಾವು ತಕ್ಷಣ ಒಂದು ಬೋರ್ವೆಲ್ ಕೊರೆಯುವಂಥ ವ್ಯವಸ್ಥೆ ಮಾಡ್ಬೋದಿತ್ತು. ಇವತ್ತು ನಾನು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಫಲಾನುಭವಿಗಳ ಪರವಾಗಿ ಪಂಚಾಯತ್ಗೆ ಅಧ್ಯಕ್ಷರಿಗೆ ನಾನು ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ, ತಕ್ಷಣ ತಾವು ಇಲ್ಲಿ ಭೇಟಿ ಕೊಟ್ಟು ನಮ್ಮ ಆ್ಯಕ್ಷನ್ ಪ್ಲ್ಯಾನಲ್ಲಿ ಇದಕ್ಕೆ ದುಡ್ಡಿಟ್ಟು ಬೋರ್ವೆಲ್, ಹೊಸ ಬೋರ್ವೆಲ್ ಇಲ್ಲಿ ಕೊರೆಸಿ ಇಲ್ಲಿನ ಜನರ ಸಮಸ್ಯೆಗೆ ಸ್ಪಂದನೆಯನ್ನು ನೀಡಬೇಕು ಅಂತ ನಾನು ತಮ್ಮ ಮೂಲಕ ಮನವಿಯನ್ನು ಮಾಡಿಕೊಳ್ತೇನೆ.
ಅಣ್ಣ, ನನ್ನ ಹೆಸರು ಜಯಂತ ಶೆಟ್ಟಿ ಅಂತ. ನಾನು ಇಲ್ಲಿ ಕಮ್ಸೆ ಕಮ್ ಒಂದು 2-3 ತಿಂಗಳಿಂದ ನೋಡ್ತೇನೆ, ಸರಿ ನಮಗೆ ನೀರು ಬರೋದಿಲ್ಲ. ಯಾರಲ್ಲಿ ಹೇಳಿದ್ರು ಕೂಡ ನೀರು ಬರೋದಿಲ್ಲ. ಮತ್ತು ಏನಂದರೆ ಇಲ್ಲಿ ನಮ್ಮ ಸುಕ್ರು ಸಾಹುಕಾರ್ಲು ಉಂಟಲ್ಲ, ಏನಾದರೂ ಅಡ್ಜಸ್ಟ್ಮೆಂಟ್ ಮಾಡಿ 2 ದಿವಸಕ್ಕೆ 3 ದಿವಸಕ್ಕೆ ಒಮ್ಮೆ ನೀರು ಬಿಡ್ತಾರೆ. ಮತ್ತು ನಮಗೆ ನೀರಿಲ್ಲ, ನಾವು ಎಲ್ಲಿ ಹೋಗೋದು? ಅದಕ್ಕೆ ನೀವೇ ಹೇಳಬೇಕು ಉತ್ತರ. ಮತ್ತು ಇಲ್ಲಿದ್ದ ಪಂಚಾಯತ್ ಭವನ ಒಳಗೆ ನಾವು ಬರ್ತೇನೆ, ನಾವು ಹೋಗ್ತೇನೆ ಅಂತ ಹೇಳ್ತಾರೆ, ಅವರು ಬರುವುದಿಲ್ಲ ಒಂದು. ಮತ್ತೊಂದು ಹೇಳ್ತಾರೆ ಬಿಲ್ಲು ಕಟ್ಟುವುದಿಲ್ಲ ಅಂತ. ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ. ಬಿಲ್ ನಮ್ಮ ಹಣ ನಾವು ಸರಿ ಕಟ್ತೇವೆ. ಇದನ್ನು ನೀವು ನೋಡಿ. ಮತ್ತು ನಾವು ಹೆಚ್ಚಾಗಿ ಹೇಳೋದಿಲ್ಲ. ಹೆಚ್ಚು ಏನಾದರೂ ಹೇಳಿದರೆ ನಮಗೆ ಇಲ್ಲಿ ಇದು ನಮಗೆ ನೀರಿಲ್ಲ, ನಮಗೆ ಇಲ್ಲಿ ಬೋರ್ವೆಲ್ ಇಲ್ಲ, ನಮಗೆ ಇಲ್ಲಿ ಇದಿಲ್ಲ, ನಾವು 2-3 ದಿವಸ ಎಲ್ಲಿ ಹೋಗ್ಬೇಕು ಅಂತ ನೀವು ನಮಗೆ ಉತ್ತರ ಕೊಡಬೇಕು. ನೀವೇ ಉತ್ತರ ಕೊಡಬೇಕು. ನಾವು ಅದಕ್ಕೆ ಇದು ಮಾಡಿ ಮತ್ತು ಹಣ ಎಲ್ಲ ನಾವು ಸರಿ ಕಟ್ತೇವೆ. ನಮ್ಮಿಂದ ಯಾರು ಇಷ್ಟು ಜನ ಕೂಡ ಹಣ ಎಲ್ಲ ಸರಿ ಕಟ್ಟಿದವರು. ನಮಗೆ ನೀರಿಲ್ಲ.
ನೀವು ಪಂಚಾಯತ್ನವರ ಗಮನಕ್ಕೆ ತರಲಿಲ್ಲ?
ಪಂಚಾಯತ್ ಗಮನಕ್ಕೆ ತಂದರೆ, ದಿವಸಕ್ಕೆ ತಂದರೆ ಒಂದು ದಿವಸ ಇರೋದು ಪಂಪ್ ಸರಿ ಇಲ್ಲ, ಒಂದು ದಿವಸ ಕೇಬಲ್ ಇಲ್ಲ, ಒಂದು ದಿವಸ ಅದಿಲ್ಲ. ನಾವು ಇಲ್ಲಿ 5 ವರ್ಷದಿಂದ ಈ ಬೋರ್ವೆಲ್ ನೀರು ಕುಡಿತೇವೆ, ನಾವು ಯಾರೂ ಸಾಯಲಿಲ್ಲ ಇಷ್ಟುವರೆಗೆ, ಎಲ್ಲ ಬದುಕಿದ್ದೇವೆ. ಈಗ ಹೇಳ್ತಾರೆ ಅದಕ್ಕೆ ಕೆಮಿಕಲ್. ಇವರು ಮುಂದೆ ಬಂದು ಆ ಪೈಪ್ ನೋಡಲಿ, ಆ MS pipe ಉಂಟಲ್ಲ, ಅದು ತುಕ್ಕಿಡ್ದು ಹೋಗಿದೆ, ಅದೇ ಆಯಿಲ್ ಇಳೀತದೆ ಅದಕ್ಕೆ, ಅದನ್ನು ನೋಡೋದಿಲ್ಲ. ಪೈಪ್ ಸರಿ ಇಲ್ಲ, ನಿಮಗೆ ನೀರಿಲ್ಲ, ಇವತ್ತು ವಿಷ ಅದರಲ್ಲಿ ಬಂದಿದೆ ಅಂತ ಹೇಳ್ತಾರೆ. ನಾವು ಎಲ್ಲಿ ಹೋಗಿ? ಅದಕ್ಕೆ ನೀವು ಉತ್ತರ ಕೊಟ್ಟರೆ ಸಾಕು.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.